ದೆಹಲಿ ಮೋದಿ ಅವ್ರ ಭೇಟಿ ಆಗಿದ್ದೀರಾ, ಏನೆಲ್ಲ ಬೇಡಿಕೆ ಇಟ್ಟು ಸರ್ ಮೋದಿ ಮುಂದೆ? ಮೋದಿ ಅವರ ಭೇಟಿ
ಸರ್. ಒಂದು ಮನವಿ ಕೊಟ್ಟಿದ್ದೀವಿ, ನೀರಾವರಿ ಬಗ್ಗೆ, ಮೆಟ್ರೋ ಬಗ್ಗೆ, ಸಂಪನ್ಮೂಲಗಳ ಬಗ್ಗೆ. ಯಾಕೆಂದರೆ ಬಾಕಿ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಎಲ್ಲನೂ ಕೂಡ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಮುಂದೆ ಇಟ್ಟಿದ್ದೀವಿ. ಯಾಕಂದ್ರೆ
ಸರ್, ದಯವಿಟ್ಟು ವೇದಿಕೆ ಕಾರ್ಯ.
ಹೈಕಮಾಂಡ್ ಬ್ರೇಕ್ ಹಾಕಿದೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತದೆ. ಹೆಚ್ಚುವರಿ ಡಿಸಿಎಂ ಸಚಿವರು ಸಹ ಶಾಸಕರು ಆಗ್ರಹ ಮಾಡ್ತಾರೆ. ದೆಹಲಿ ಮೋದಿ ಅವ್ರ ಭೇಟಿ ಆಗಿದ್ದೀರಾ, ಏನೆಲ್ಲ ಬೇಡಿಕೆ ಇಟ್ಟು ಸರ್ ಮೋದಿ ಮುಂದೆ? ಮೋದಿ ಅವರ ಭೇಟಿ
ಸರ್. ಒಂದು ಮನವಿ ಕೊಟ್ಟಿದ್ದೀವಿ, ನೀರಾವರಿ ಬಗ್ಗೆ, ಮೆಟ್ರೋ ಬಗ್ಗೆ, ಸಂಪನ್ಮೂಲಗಳ ಬಗ್ಗೆ. ಯಾಕೆಂದರೆ ಬಾಕಿ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಎಲ್ಲನೂ ಕೂಡ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಮುಂದೆ ಇಟ್ಟಿದ್ದೀವಿ. ಯಾಕಂದ್ರೆ
ಸರ್, ದಯವಿಟ್ಟು ವೇದಿಕೆ ಕಾರ್ಯ.
ಹೈಕಮಾಂಡ್ ಬ್ರೇಕ್ ಹಾಕಿದೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತದೆ. ಹೆಚ್ಚುವರಿ ಡಿಸಿಎಂ ಸಚಿವರು ಸಹ ಶಾಸಕರು ಆಗ್ರಹ ಮಾಡ್ತಾರೆ. ದೆಹಲಿ ಮೋದಿ ಅವ್ರ ಭೇಟಿ ಆಗಿದ್ದೀರಾ, ಏನೆಲ್ಲ ಬೇಡಿಕೆ ಇಟ್ಟು ಸರ್ ಮೋದಿ ಮುಂದೆ? ಮೋದಿ ಅವರ ಭೇಟಿ
ಸರ್. ಒಂದು ಮನವಿ ಕೊಟ್ಟಿದ್ದೀವಿ, ನೀರಾವರಿ ಬಗ್ಗೆ, ಮೆಟ್ರೋ ಬಗ್ಗೆ, ಸಂಪನ್ಮೂಲಗಳ ಬಗ್ಗೆ. ಯಾಕೆಂದರೆ ಬಾಕಿ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಎಲ್ಲನೂ ಕೂಡ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಮುಂದೆ ಇಟ್ಟಿದ್ದೀವಿ. ಯಾಕಂದ್ರೆ
ಸರ್, ದಯವಿಟ್ಟು ವೇದಿಕೆ ಕಾರ್ಯ.
ಹೈಕಮಾಂಡ್ ಬ್ರೇಕ್ ಹಾಕಿದೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತದೆ. ಹೆಚ್ಚುವರಿ ಡಿಸಿಎಂ ಸಚಿವರು ಸಹ ಶಾಸಕರು ಆಗ್ರಹ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.